ಆ ಗ್ಯಾಸಿನ ಒಂದು ಸ್ಫೋಟ ಆಗಿ ಮೂರು ಮೃತ್ಯು ಆಯಿತು. ಅದನ್ನು ನಾನು ಖಂಡಿಸ್ತಾ ಇದ್ದೀನಿ. ಅಲಿ ಅನ್ನುವಂಥವನು ಮತ್ತು ಅವನ ಜೊತೆಗೆ ಇನ್ನೂ ಒಂದು ಇಬ್ಬರು ಮೂರು ಜನ ಉತ್ತರ ಪ್ರದೇಶದಿಂದ ಇಲ್ಲಿ ಬಂದಿದ್ದಾರೆ. ಸೊ ನಾನು ಹೇಳೋದು ಸಮಗ್ರ ತನಿಖೆ ಆಗಬೇಕು. ಸಂಶಯ ಬರೋ ಹಾಗೇ ವರ್ತನೆಗಳಿದ್ದಾವೆ. ಒಂದು ಲಾಡ್ಜ್ನಲ್ಲಿ ಒಂದೇ ರೂಮ್ನಲ್ಲಿ ಮೂರು ಜನ ಇದ್ದಾರೆ. ಸೊ ಅವ್ರದ್ದು ನಿಜವಾಗಿಯೂ ಉತ್ತರ ಪ್ರದೇಶದವರೇನಾ ಅಥವಾ ಇನ್ನೆಲ್ಲಿಂದನೇ ಬಂದಿದ್ದಾರಾ ಅಂತನ್ನುವಂಥದ್ದು, ಇದನ್ನು ಸಮಗ್ರ ತನಿಖೆ ಆಗಬೇಕು. ಕರ್ನಾಟಕ ಪೊಲೀಸರಿಂದ ತನಿಖೆಗೆ ಯೋಗ್ಯವಾದಂಥ ಅವರು ರಿಸಲ್ಟ್ ಕೊಡಲ್ಲ. ನಾನು ಹೇಳೋದು ಕೇಂದ್ರದ NIAನೇ ತನಿಖೆ ಆಗಬೇಕು. ಅವರೇ ಸರಿಯಾದ ಇದನ್ನು ಮೂಲ ಎಲ್ಲಿ ಹೇಗೆ ಏನಾಯಿತು ಅಂತನ್ನುವಂಥದ್ದು ಹುಡುಕ್ತಾರೆ ಮತ್ತು ಸರಿಯಾದ ಅದಕ್ಕೆ ವರದಿಯನ್ನು ಕೊಡ್ತಾರೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.